ಅಮೃತ್ ವೇಳೆಯ ಮಹತ್ವಿಕೆ ಇದರದ್ದು ಕಂಟಿನ್ಯೂಷನ್ ಭಾಗವನ್ನು ಕೇಳೋಣ. ತಂದೆಯವರು ತಿಳಿಸ್ತಿದ್ದಾರೆ, ಪ್ರತಿದಿನ ಅಮೃತ್ ವೇಳೆ ತಂದೆಯವರು ಮಕ್ಕಳ ಒಂದು ಮಾಲೆಯನ್ನು ಜಪ ಮಾಡ್ತಾರೆ. ಅಂದರೆ ಮಕ್ಕಳನ್ನ ಒಬ್ಬರೊಬ್ಬರನ್ನ ತಂದೆಯವರು ನೆನಪು ಮಾಡ್ಕೋತಾರೆ. ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ತಿದ್ದಾರೆ. ಮಕ್ಕಳಂತೂ ತ್ಯಾಗ ಮಾಡುವ ಒಂದು ಶಕ್ತಿಯನ್ನ ತೋರಿಸಿದ್ದಾರೆ. ಮತ್ತೆ ತಪಸ್ಯ ಮಾಡಬೇಕು ಅನ್ನುವ ಉಮಂಗ ಉತ್ಸಾಹ ಮಕ್ಕಳಲ್ಲಿ ಇದೆ. ಇದನ್ನ ನೋಡಿ ತಂದೆಯವರು ತುಂಬಾ ಖುಷಿ ಪಡ್ತಾರೆ. ಅಂದ್ರೆ ಮಕ್ಕಳಲ್ಲಿ ತ್ಯಾಗ ಮಾಡುವ ಒಂದು ಧೈರ್ಯ ಇದೆ, ಸಾಹಸ, ಮತ್ತೆ ತಪಸ್ಯ ಮಾಡುವ ಒಂದು ಉಮಂಗ ಉತ್ಸಾಹ ಕೂಡ ಇದೆ. ಇದನ್ನ ನೋಡಿ ತಂದೆಯವರು ಖುಷಿ ಆಗ್ತಾರೆ. ತಂದೆಯವರು ತಿಳಿಸ್ತಿದ್ದಾರೆ, ಭಕ್ತರಂತೂ ತಂದೆಯವರನ್ನ ನೆನಪು ಮಾಡ್ಕೋತಾರೆ. ಆದರೆ ತಂದೆ ಯಾರನ್ನ ನೆನಪು ಮಾಡ್ತಾರೆ? ತಂದೆಯವರು ಹೇಳ್ತಿದ್ದಾರೆ, ತಂದೆ ಬಂದು ನೀವು ಮಕ್ಕಳನ್ನ ನೆನಪು ಮಾಡ್ತಾರೆ. ಯಾಕೆ? ಮತ್ತೆ ತಂದೆಯವರು ಪ್ರಶ್ನೆ ಕೇಳ್ತಿದ್ದಾರೆ, ನೀವು ಎಷ್ಟು ಜನ್ಮಗಳು ದೇವತೆಗಳನ್ನ ಸ್ಮೃತಿ ಮಾಡಿದ್ದೀರಾ? ಅದಕ್ಕೆ ರಿಟರ್ನ್ ಆಗಿ ತಂದೆಯವರು ಈಗ ಮಕ್ಕಳನ್ನ ಸ್ಮರಣೆಯಲ್ಲಿ ತರಿಸ್ಕೊತಿದ್ದಾರೆ. ಅಂದ್ರೆ ಅವ್ರನ್ನ ನೆನಪು ಮಾಡ್ಕೋತಾ ಇದ್ದಾರೆ. ನಿಮ್ಗೆಲ್ಲ ತಿಳಿದಿದೆ, ತಂದೆ ಯಾವಾಗ ಮಕ್ಕಳನ್ನ ಸ್ಮೃತಿಯಲ್ಲಿ ತರಿಸ್ತಾರೆ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಅದಕ್ಕೆ ಜವಾಬಾಗಿದೆ, ತಂದೆಯವರು ಅಮೃತ್ ವೇಳೆಯ ಸಮಯದಲ್ಲಿ ಎಲ್ಲ ಮಕ್ಕಳ ಹೆಸರನ್ನ ಜಪ ಮಾಡ್ತಾರೆ. ಅಂದ್ರೆ ಎಲ್ಲ ಮಕ್ಕಳನ್ನ ನೆನಪು ಮಾಡ್ತಾರೆ. ತಂದೆ ಅಂತೂ ನಿಮ್ಮನ್ನ ನೆನಪು ಮಾಡ್ತಾ ಇದ್ದಾರೆ, ಆದರೆ ನೀವು ಶಕ್ತಿಗಳು ಆ ಸಮಯದಲ್ಲಿ ಎಚ್ಚರ ಇದ್ದೀರಾ ಅಥವಾ ಮಲಗಿದ್ದೀರಾ? ನೀವು ಅನ್ಯರನ್ನ ಎಬ್ಬಿಸುವ ಅಂದ್ರೆ ಜಾಗೃತಿಯನ್ನ ಕೊಡುವ ಒಂದು ಶಕ್ತಿಯರಾಗಿದ್ದೀರಾ. ಅಂದಾಗ ಅಮೃತ ವೇಳೆಯ ಸಮಯದಲ್ಲಿ ನೀವೇ ಹೇಗೆ ಮಲಗ್ತೀರಾ ಅಂತ ಬಾಬಾ ಅವರು ಪ್ರಶ್ನೆ ಕೇಳ್ತಿದ್ದಾರೆ. ಅಂದ್ರೆ ನಮ್ಮ ಕರ್ತವ್ಯನೇ ಆಗಿದೆ ತಂದೆಯ ಸಂದೇಶವನ್ನ ಎಲ್ಲರಿಗೂ ತಿಳಿಸಿ ಎಲ್ಲರನ್ನ ಈ ಅಂಧಕಾರ ಅಜ್ಞಾನದ ನಿದ್ದೆಯಿಂದ ಎಬ್ಬಿಸ್ಬೇಕಲ್ವಾ? ಸೊ ಅವ್ರನ್ನ ಎಬ್ಬಿಸ್ಬೇಕು ಅಂದ್ರೆ ನಾವು ಎದ್ದಿರ್ಬೇಕಲ್ವಾ? ಸೊ ಅದಕ್ಕೆ ಬಾಬಾ ಅವರು ಕೇಳ್ತಿದ್ದಾರೆ ಇಲ್ಲಿ, ನೀವು ಶಕ್ತಿಯರು ಹೇಗೆ ಮಲ್ಗೋಕೆ ಸಾಧ್ಯ? ಯಾಕಂದ್ರೆ ನಮ್ಮ ಕರ್ತವ್ಯ ಏನಾಗಿದೆ, ಅನ್ಯ ಆತ್ಮರನ್ನ ಎಬ್ಬಿಸುವುದಲ್ವಾ, ಅದು ತಿಳಿಸ್ತಿದ್ದಾರೆ. ಇದರ ರಿಲೇಟೆಡ್ ಸೆಕೆಂಡ್ ಪಾಯಿಂಟ್ ಅಲ್ಲಿ ತಿಳಿಸ್ತಿದ್ದಾರೆ, ಬಾಪ್ದಾದ ಅಂತೂ ಸದಾ ಅಮೃತ್ ವೇಳೆ ಮಕ್ಕಳ ಒಂದು ಮಿಲನ ಮಾಡ್ತಾರೆ. ಅಂದ್ರೆ ಮಕ್ಕಳನ್ನ ಸ್ಮೃತಿಯಲ್ಲಿ ತರಿಸ್ಕೋತಾರೆ. ಅಮೃತ್ ವೇಳೆ ಸ್ಟಾರ್ಟ್ ಮಾಡಿ ಬಾಬಾ ಕಂಟಿನ್ಯೂಸ್ ಆಗಿ ಎಲ್ಲ ಮಕ್ಕಳನ್ನ ನೆನಪು ಮಾಡ್ಕೋತಾರೆ. ಪ್ರತಿಯೊಂದು ಆತ್ಮಿಕ ರೂಪದಲ್ಲಿರುವ ಮಕ್ಕಳ ಒಂದು ವಿಶೇಷತೆಯನ್ನ ತಂದೆಯವರು ನೆನಪು ಮಾಡ್ಕೋತಾರೆ. ಸೊ ಅಮೃತ್ ವೇಳೆ ಸಹಜವಾಗಿ ತಮಗೆ ತಾವು ಚೆಕ್ ಮಾಡ್ಕೋಬಹುದು, ನೆನಪಿನ ಶಕ್ತಿಯಿಂದ, ಸಂಬಂಧದ ಶಕ್ತಿಯಿಂದ ಸ್ಪಷ್ಟವಾದ ಆತ್ಮಿಕ ಟಿವಿಯಲ್ಲಿ ನಿಮ್ಮನ್ನ ನೀವು ನೋಡ್ಕೋಬೋದು. ತಂದೆಯವರು ನಿಮ್ಮನ್ನ ಯಾವ ನಂಬರಲ್ಲಿ ಸ್ಮರಣೆ ಮಾಡ್ತಿದ್ದಾರೆ ಅಂದರೆ, ತಂದೆಯವರು ಒಬ್ಬರೊಬ್ಬರು ಮಕ್ಕಳನ್ನ ಸ್ಮೃತಿಯಲ್ಲಿ ತರಿಸ್ಕೋತಾರಲ್ವಾ, ಆ ಸ್ಮೃತಿಯಲ್ಲಿ ತರಿಸ್ಕೊಳೋವಾಗ ಆ ಆರ್ಡರಲ್ಲಿ ನಂದು ನಂಬರ್ ಯಾವುದು ಅನ್ನೋದನ್ನ ಸ್ಪಷ್ಟವಾಗಿ ನೀವು ನೋಡ್ಬೋದು. ಆದರೆ ಇದಕ್ಕೆ ವಿಶೇಷವಾದ ಒಂದು ಲಕ್ಷಣ ಇರಬೇಕು. ಅದೇನು ತಂದೆಯವರು ತಿಳಿಸ್ತಿದ್ದಾರೆ, ಬುದ್ಧಿಯ ಲೈನ್ ಕ್ಲಿಯರ್ ಆಗಿ ಇದ್ದಾಗ ಮಾತ್ರನೇ ಇದು ಸಾಧ್ಯ. ಯಾವುದು ಸಾಧ್ಯ? ತಂದೆಯವರು ನಮ್ಮನ್ನ ಯಾವ ನಂಬರಲ್ಲಿ ಸ್ಮರಣೆ ಮಾಡ್ತಿದ್ದಾರೆ ಅಂತ ಚೆಕ್ ಮಾಡ್ಕೊಳೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ಸ್ಪಷ್ಟವಾಗಿ ನೋಡೋದಕ್ಕೆ ಸಾಧ್ಯ ಆಗಲ್ಲ. ಈಗಂತೂ ಸಮಯ ಸಮೀಪ ಬರ್ತಿರೋ ಕಾರಣ ಸ್ವಯಂನ ತಂದೆಯ ಸಮಾನ ಅರ್ಥಾತ್ ಸಮಾನತಾ ಅವ್ರ ದ್ವಾರ ಸಮೀಪತಾ ಲಾನಾ ಹೇ. ಅಂದರೆ ಸಮಾನ ಆಗಬೇಕು. ತಂದೆಯ ಸಮಾನ ನಾವು ಆದಾಗ ನಾವು ನಮ್ಮ ಒಂದು ಲಕ್ಷ್ಯಕ್ಕೆ ಸಮೀಪವಾಗಿ ಬರೋದಕ್ಕೆ ಸಾಧ್ಯ. ಅದಕ್ಕೆ ಸಂಕಲ್ಪ, ಮಾತು, ಕರ್ಮ, ಸಂಸ್ಕಾರ ಮತ್ತು ಸೇವೆ ಎಲ್ಲದರಲ್ಲಿ ನಾನು ತಂದೆಯ ಸಮಾನ ಇದೀನಾ ಅಂತ ಚೆಕ್ ಮಾಡ್ಕೊಳ್ಳಿ. ಯಾವುದ್ರಲ್ಲಿ? ಸಂಕಲ್ಪದಲ್ಲಿ, ಮಾತಿನಲ್ಲಿ, ಕರ್ಮ, ಸಂಸ್ಕಾರ ಮತ್ತು ಸೇವೆ ಎಲ್ಲದರಲ್ಲೂ ಚೆಕ್ ಮಾಡ್ಕೋಬೇಕು. ಹೇಗೆ ಚೆಕ್ ಮಾಡ್ಕೋಬೇಕು? ಈಗ ಬಾಪ್ದಾದ ಅವ್ರನ್ನ ನಾವು ಫಾಲೋ ಆಗಬೇಕು. ಸಾಕಾರದಲ್ಲಿ ನಮಗೆ ದೊಡ್ಡ ಎಕ್ಸಾಂಪಲ್ ಆಗಿ ಯಾರಿದ್ದಾರೆ? ಬ್ರಹ್ಮ ಬಾಬಾ ಇದ್ದಾರೆ, ದಾದಿಯರಿದ್ದಾರೆ. ಅವರು ಯಾವ ಥರ ಸಂಕಲ್ಪವನ್ನು ಮಾಡ್ತಿದ್ರು, ಅವರಿಗೆ ಬರ್ತಿರುವ ಸಂಕಲ್ಪವನ್ನು ಅವರು ಸಾಕ್ಷಿಯಾಗಿ ಹೇಗೆ ನೋಡುವ ಅಭ್ಯಾಸ ಮಾಡಿದ್ರು ಅದನ್ನು ನೋಡಬೇಕು. ಅವ್ರ ಮಾತಿನಲ್ಲಿ ಮಧುರತೆ ಯಾವಾಗಲೂ ಇರ್ತಾ ಇತ್ತು, ಅದು ನಮ್ಮಲ್ಲಿ ಇದೆಯಾ ಚೆಕ್ ಮಾಡ್ಕೋಬೇಕು. ಅವರು ಕರ್ಮದಲ್ಲಿ ಪ್ರತಿಯೊಂದು ಕರ್ಮ ಸ್ಟಾರ್ಟ್ ಮಾಡೋದುವಾಗ ಅದನ್ನು ಕರ್ಮದಲ್ಲಿ ಆಚರಣೆಯಲ್ಲಿ ತಂದಾಗ ಮತ್ತು ಅದರ ಫಿನಿಶಿಂಗ್ ಎಲ್ಲ ಸ್ಟೇಜಸ್ಸಲ್ಲೂ ಅವರಿಗೆ ಸದಾ ಇದೇ ಸ್ಮೃತಿ ಇತ್ತು. ಕರ ಕರವನ್ ಹಾರ್ ಬಂದು ಶಿವ ಬಾಬಾ ಅವರಾಗಿದ್ದಾರೆ, ನಾನು ನಿಮಿತ್ತ ಆಗಿ ಕರ್ಮವನ್ನು ಮಾಡ್ತಿದ್ದೀನಿ. ಸೊ ಈ ಥರ ಸ್ಮೃತಿಯಲ್ಲಿ ನಾವು ಇದ್ದು ಕರ್ಮ ಮಾಡ್ತಿದ್ದೀವಾ ಅಂತ ಚೆಕ್ ಮಾಡ್ಕೋಬೇಕು. ಮತ್ತು ಸಂಸ್ಕಾರ, ಯಾವ ಥರ ಸಂಸ್ಕಾರ ಇದೆ? ಸತೋಗುಣಿ, ರಜೋಗುಣಿ, ತಮೋಗುಣಿ, ಯಾವ ಥರ ಸಂಸ್ಕಾರ ಇದೆ? ಬಾಬಾ ಅವರು ತಿಳಿಸ್ತಾರಲ್ಲ, ಸಂಸ್ಕಾರಗಳ ಪರಿವರ್ತನೆ ಕೂಡ ಮಾಡ್ಕೋಬೇಕು. ದೇವಿ ದೇವತೆಗಳ ಒಂದು ಸಂಸ್ಕಾರದ ಅಭ್ಯಾಸ ಈಗಿಂದ ಮಾಡ್ಕೋಬೇಕು ಅಂತ. ಮತ್ತು ಸೇವೆ, ಸೇವೆಯಲ್ಲಿ ಕೂಡ ನಾನು ನಿಮಿತ್ತ ಆಗಿ ಸೇವೆ ಮಾಡ್ತಿದ್ದೀನಾ, ಇಲ್ಲ ಸೇವೆಯ ಒಂದು ಪ್ರೆಷರ್, ಆ ಟೆನ್ಷನನ್ನು ತಲೆ ಮೇಲೆ ಇಟ್ಕೊಂಡು ನಾನು ಸಾಕಾರದ ಪಾತ್ರ ಅಂತ ತಿಳಿದು ಮಾಡ್ತಾ ಇದ್ದೀನ, ಅಥವಾ ಇದು ಬೇಹದ್ದಿನ ಸೇವೆ, ಬೇಹದ್ದಿನ ಪರಮಾತ್ಮ ಮಾಡಿಸ್ತಿರುವ ಸೇವೆ, ನಾನು ಇದಕ್ಕೆ ನಿಮಿತ್ತವಾಗಿ ಮಾಡ್ತಿದ್ದೀನಿ ಅನ್ನುವ ಒಂದು ಭಾವನೆಯಲ್ಲಿ ಮಾಡ್ತಿದ್ದೀವ? ಈ ಥರ ಎಲ್ಲ ಸ್ಟೇಜಸ್ಸಲ್ಲಿ ತಂದೆಯ ಸಮಾನ ಆದಾಗ ತಂದೆಯ ನಮ್ಮ ಒಂದು ಟಾರ್ಗೆಟ್ ಏನಿದೆ ಅದಕ್ಕೆ ಸಮೀಪವಾಗಿ ನಾವು ಬರೋದಕ್ಕೆ ಸಾಧ್ಯ. ಇದಕ್ಕೆ ಸಂಬಂಧಪಟ್ಟ ಥರ್ಡ್ ಪಾಯಿಂಟನ್ನು ತಂದೆಯವರು ತಿಳಿಸ್ತಿದ್ದಾರೆ. ಇವತ್ತು ಅಮೃತ್ ವೇಳೆಯಿಂದ ಬಾಪ್ದಾದಾ ಅವರು ಸರ್ವ ಬ್ರಾಹ್ಮಣ ಕುಲ ಮಕ್ಕಳನ್ನು ನೋಡ್ತಾ ಇದ್ದಾರೆ. ಅವರಲ್ಲಿ ಕೂಡ ವಿಶೇಷವಾದ ಆತ್ಮಗಳನ್ನು ಆರಿಸ್ಕೋತಾ ಇದ್ದಾರೆ. ಎಂತಹ ವಿಶೇಷ ಆತ್ಮಗಳು ಅದು? ಬಾಬಾ ಅವರು ತಿಳಿಸ್ತಿದ್ದಾರೆ, ಯಾರು ಸದಾ ಸಂತುಷ್ಟತೆಯನ್ನ ಸ್ವಯಂ ಆಗಿ ಧಾರಣೆ ಮಾಡ್ತಾರೆ, ಅಂದರೆ ಸ್ವಯಂನ ಮೇಲೆ ಸಂತುಷ್ಟತೆ ಇರುತ್ತೆ, ಮತ್ತು ಅನ್ಯರ ಮೇಲೆ ಕೂಡ ಸಂತುಷ್ಟತೆಯ ಅನುಭವವನ್ನು ಮಾಡಿಸ್ತಾರೆ. ಅಂತಹ ವಿಶೇಷವಾದ ಆತ್ಮಗಳನ್ನ ತಂದೆಯವರು ನೋಡ್ತಿದ್ದಾರೆ. ಸೊ ಅವರ ಪ್ರತಿಯೊಂದು ದೃಷ್ಟಿ, ವೃತ್ತಿ ಮತ್ತು ಕೃತಿಯ ದ್ವಾರ ಅವರು ಸಂತುಷ್ಟತದ ಅನುಭವ ಮಾಡ್ತಾರೆ, ಅನ್ಯರಿಗೂ ಆ ಅನುಭವವನ್ನು ಮಾಡಿಸ್ತಾರೆ. ಈ ಥರ ಒಂದು ಸಂತುಷ್ಟ ಮಣಿಗಳ ಮಾಲೆಯನ್ನು ತಂದೆಯವರು ಇವತ್ತು ಮಾಡ್ತಾ ಇದ್ದಾರೆ. ಅಂದರೆ ಅವರು ಸದಾ ಸಂಕಲ್ಪದಲ್ಲಿ, ಮಾತಿನಲ್ಲಿ, ಸಂಘಟನದಲ್ಲಿ, ಎಲ್ಲ ಸಂಪರ್ಕದಲ್ಲಿ, ಕರ್ಮದಲ್ಲಿ ಕೂಡ ಸಂತುಷ್ಟತೆಯ ಒಂದು ಗೋಲ್ಡನ್ ಪುಷ್ಪವನ್ನು ಬಾಪ್ದಾರ ದ್ವಾರ ಅವರು ಸ್ವೀಕಾರ ಮಾಡ್ತಿದ್ದಾರೆ. ಹಾಗೆ ಅವರು ಇಂತಹ ಗೋಲ್ಡನ್ ಪುಷ್ಪವನ್ನು ಅನ್ಯರ ಮೇಲೆ ಕೂಡ ಕೊಡ್ತಿದ್ದಾರೆ. ಅಂದಾಗ ಏನರ್ಥ? ತಂದೆಯಿಂದ ಸದಾ ನಾವು ಎಲ್ಲರ ಜೊತೆ ಸಂತುಷ್ಟವಾಗಿ ಇದ್ದಾಗ ಅದು ಹೇಗೆ ತೋರಿಸ್ಕೋಬೇಕು? ಮಾತಿನಲ್ಲಿ, ಕರ್ಮದಲ್ಲಿ, ಸಂಕಲ್ಪದಲ್ಲಿ, ಎಲ್ಲ ಮೂರೂ ರೀತಿಯಲ್ಲಿ ಸಂತುಷ್ಟದ ಒಂದು ಅನುಭವವನ್ನು ನಾವು ಮಾಡ್ತಾ ಅನ್ಯರಿಗೆ ಮಾಡಿಸ್ತಾ ಅವ್ರ ಮೇಲೆ ಗೋಲ್ಡನ್ ಪುಷ್ಪದ ಒಂದು ವರ್ಷ ಮಳೆಯನ್ನು ಸುರಿಸ್ತಾ ಇದ್ದಾಗ ತಂದೆಯವರು ಅಂತಹ ಮಕ್ಕಳ ಮೇಲೆ ಗೋಲ್ಡನ್ ಪುಷ್ಪದ ಒಂದು ವರ್ಷವನ್ನು ಅಥವಾ ಒಂದು ಮಳೆಯನ್ನು ಸುರಿಸ್ತಾ ಇರ್ತಾರೆ. ಅಂದರೆ ಆ ಥರ ಅವರ ಒಂದು ಸ್ಮೃತಿಯನ್ನು ತಂದೆಯವರು ತರಿಸ್ಕೊತಾ ಇರ್ತಾರೆ. ಇಂತಹ ಲಕ್ಷಣಗಳು ಇರುವ ಸಂತುಷ್ಟ ಆತ್ಮರಂತೂ ತುಂಬ ಕಡಿಮೆ ಆಗಿದ್ದಾರೆ. ಮಾಲೆ ತುಂಬ ಚಿಕ್ಕದು ತಯಾರಾಗಿದೆ. ಅಂದರೆ ಜಾಸ್ತಿ ಆತ್ಮಗಳು ಈ ಒಂದು ವಿಶೇಷವಾದ ಗುಣವನ್ನು ಇನ್ನು ಅಭ್ಯಾಸ ಮಾಡ್ಕೊಂಡಿಲ್ಲ ಅಂತ ತಂದೆಯವರು ತಿಳಿಸಿದ್ದಾರೆ. ಆದರೆ ತಂದೆಯವರು ಪದೇ ಪದೇ ಈ ಸಂತುಷ್ಟ ಮಣಿಗಳನ್ನು ನೋಡಿ ತುಂಬ ಹರ್ಷಿತರು ಆಗ್ತಿದ್ದಾರೆ. ಇಂತಹ ಸಂತುಷ್ಟ ಮಣಿಗಳ ಒಂದು ಮಾಲೆಯನ್ನು ಆ ತಂದೆಯವರು ಸದಾ ಅವರ ಕೊರಳಿನಲ್ಲಿ ಹಾಕೊಂಡಿರ್ತಾರೆ. ಅಂದರೆ ಅವರು ಸ್ಮೃತಿಯಲ್ಲಿ ತುಂಬ ಹತ್ತಿರವಾಗಿ ಇಟ್ಕೊಂಡಿರ್ತಾರೆ ತಂದೆಯವರು. ಸೊ ಇವರು ರಾಜ್ಯದ ಅಧಿಕಾರಿ ಆಗೋದಕ್ಕೆ ಸರ್ವ ಯೋಗ್ಯತೆಗಳು ಇವರಲ್ಲಿ ಇದೆ. ಅಷ್ಟೇ ಅಲ್ಲದೆ ಭಕ್ತರು ಕೂಡ ಇವರ ಒಂದು ಸಿಮರಣೆ ಮಾಡ್ತಾರೆ, ಸಿಮರಣೆಯ ಒಂದು ಮಾಲೆಯನ್ನು ಜಪ ಮಾಡ್ತಾ ಇರ್ತಾರೆ. ಸೊ ಇದರಲ್ಲಿ ಕನ್ಕ್ಲೂಷನ್ ಏನು ಅಂದರೆ, ನಾವು ಸದಾ ಸಂತುಷ್ಟವಾಗಿರಬೇಕು, ಅನ್ಯರನ್ನ ಕೂಡ ಸಂತುಷ್ಟವಾಗಿ ಇರುವ ಒಂದು ಅನುಭವವನ್ನು ಅವರಿಗೆ ಮಾಡಿಸ್ಬೇಕು. ಕರ್ಮದಲ್ಲಿ, ಮಾತಿನಲ್ಲಿ, ಸಂಕಲ್ಪದಲ್ಲಿ, ಸಂಘಟನೆಯ ಸಂಬಂಧ ಸಂಕಲ್ಪದಲ್ಲಿ, ಸಂಬಂಧ ಸಂಪರ್ಕದಲ್ಲಿ, ಇವೆಲ್ಲದರಲ್ಲಿ ಕೂಡ ನಾವು ಈ ಥರ ಒಂದು ಬಿಹೇವಿಯರನ್ನು, ವಿಶೇಷತೆಯನ್ನು ಧಾರಣೆ ಮಾಡಿದಾಗ ಏನಾಗುತ್ತೆ, ಸದಾ ತಂದೆಯವರ ಕೊರಲಿನ ಮಾಲೆ ಆಗ್ತೀವಿ, ಮತ್ತು ರಾಜ್ಯಾಧಿಕಾರಿ ಪ್ರಾಪ್ತಿಯಾಗುತ್ತೆ, ಇನ್ನೊಂದು ಭಕ್ತರ ಒಂದು ಸಿಮರಣೆಯ ಮಾಲೆ ಕೂಡ ನಾವು ಆಗ್ತೀವಿ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಓಂ ಶಾಂತಿ.